ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಸ್ಪರ್ಶ ಗೌಡ. ನಾನು ಇವತ್ತು ಹೇಳ್ತಿರೋ ಕತೆ ಹೊಂಗಿರಣ ಭಾಗ ಐವತ್ತು. ಮೇಡಮ್, ನಿಮ್ಮ ಕಾಲೇಜು ನಿಮ್ಮ ಮಗಳು ಕಾಲೇಜಿಗೆ ಹೋಗಬೇಕಾದಾಗಿನಿಂದಲೂ ಅವಳ ಜೊತೆ ಮಾತನಾಡಲು ನೀವೆಷ್ಟು ಪ್ರಯತ್ನ ಪಟ್ಟಿರಿ. ಆದರೆ ನಿಮ್ಮ ಗಂಡ ಅದಕ್ಕೆ ಅವಕಾಶವನ್ನೇ ಮಾಡಿಕೊಡಲಿಲ್ಲ. ಈಗ ನಿಮ್ಮ ಮಗಳ ಜೊತೆ ಹೇಗೆ ಮಾತನಾಡುತ್ತೀರಾ? ಹೌದು ತಾಪ್ಸಿ, ನೀನು ಹೇಳುತ್ತಿರುವುದು ನಿಜ. ನಾನು ಅವಳನ್ನು ಮಾತನಾಡಿಸಲು ಎಷ್ಟೇ ಪ್ರಯತ್ನ ಪಟ್ಟರೂ ಆ ಮಿಥುನ್ ನನ್ನ ಮಗಳಿಗೆ ಗೊತ್ತಾಗದ ಹಾಗೆ ಅವಳಿಗೆ ಬಾಡಿಗಾರ್ಡ್ಗಳನ್ನು ಇಟ್ಟಿದ್ದನು. ನಾನು ಎಷ್ಟೇ ಪ್ರಯತ್ನ ಪಟ್ಟರೂ ಅವಳ ಹತ್ತಿರ ಕೂಡ ಸುಳಿಯಲು ಸಾಧ್ಯವಾಗಲಿಲ್ಲ. ಇನ್ನು ಈಗ ಮಾತನಾಡೋಣ ಎಂದರೆ ಅವಳು ಮನೆಯಿಂದ ಹೊರಗೆ ಕೂಡ ಬರುವುದಿಲ್ಲ. ಓದು ಮುಗಿಸಿ ಕೆಲಸಕ್ಕೆ ಹೋಗದೆ ಮನೆಯಲ್ಲಿಯೇ ಕುಳಿತಿದ್ದಾಳೆ. ಇಡಿಯೇಟ್ ಅವಳು. ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ್ದರೂ ಸಹ ನನ್ನ ಬುದ್ಧಿ ಸ್ವಲ್ಪವೂ ಬಂದಿಲ್ಲ ಅವಳಿಗೆ. ಆದರೆ ಈಗ ನನಗೆ ತಿಳಿದು ಬಂದಿರುವ ಮಾಹಿತಿಯ ಪ್ರಕಾರ ಅವಳಿಗೆ ಮದುವೆ ಮಾಡಲು ಪ್ರಯತ್ನ ಮಾಡುತ್ತಿದ್ದಾನೆ. ಮದುವೆಯಾದ ನಂತರವಾದರೂ ಅವಳು ಆ ಮನೆಯಲ್ಲಿ ಹೊರಗೆ ಬರಬೇಕಲ್ಲ. ಅವಳು ಮದುವೆಯಾದ ಮೇಲೂ ಮಿಥುನ್ ಅವಳನ್ನು ಕಾಯಲು ಅಥವಾ ಬಾಡಿಗಾರ್ಡ್ಗಳನ್ನು ಬಿಡಲು ಸಾಧ್ಯವಾಗುವುದಿಲ್ಲ. ನಾನು ಆ ದಿನಕ್ಕೋಸ್ಕರವೇ ಕಾಯುತ್ತಿದ್ದೇನೆ. ಆಗ ನನ್ನ ಮಗಳಿಗೆ ಎಲ್ಲ ಸತ್ಯವನ್ನು ಹೇಳಿ ಆ ಸ್ಪಂದನಾಳಿಂದ ದೂರ ಮಾಡಿ ನನ್ನ ಫ್ಯಾಷನ್ ಲೋಕದ ರಾಣಿ ಮಾಡುತ್ತೇನೆ ಎಂದು ಹೇಳಿದಳು ಸೊನಾಲಿ. ಸೊನಾಲಿ ಮಾಡೆಲ್ ಆಗಬೇಕು ಎಂದು ಕನಸು ಕಂಡವಳು. ಮಿಥುನ್ ಅವರನ್ನು ಮದುವೆಯಾದ ಮೇಲೆ ಮಕ್ಕಳಾದರೆ ತನ್ನ ಸೌಂದರ್ಯ ಹಾಳಾಗುತ್ತದೆ ಎಂದು ಮಕ್ಕಳು ಬೇಡ ಎಂದರೂ ಮಿಥುನ್ ಅವರ ಬಲವಂತಕ್ಕೆ ಆರಾಧ್ಯಳನ್ನು ಹೊಟ್ಟೆಯಲ್ಲಿ ಉಳಿಸಿಕೊಂಡಳು. ಆದರೆ ಆರಾಧ್ಯ ಹುಟ್ಟಿದ ದಿನವೇ ಹಸುಗೂಸು ಎಂದು ನೋಡದೆ ಆಸ್ಪತ್ರೆಯಲ್ಲಿ ಬಿಟ್ಟು ಹೋಗಿ ನಂತರ ಮಿಥುನನಿಗೆ ಡೈವರ್ಸ್ ಕೊಟ್ಟು ಬೇರೆ ಮದುವೆಯಾಗುತ್ತಾಳೆ. ನಂತರ ಮಿಥುನ್ ಸ್ಪಂದನ ಅವರನ್ನು ಮದುವೆಯಾದ ಮೇಲೆ ಸೊನಾಲಿಯ ಅಹಂಕಾರ ಕಡಿಮೆಯಾಗಿ ಅವಳು ಬದಲಾಗುತ್ತಾಳೆ. ಎಲ್ಲವೂ ಚೆನ್ನಾಗಿದ್ದಾಗ ಸೊನಾಲಿ ಮದುವೆಯಾಗಿದ್ದ ಎರಡನೇ ಗಂಡ ಸೊನಾಲಿಯನ್ನು ಬಿಟ್ಟು ಬೇರೆ ಮದುವೆಯಾಗುತ್ತಾನೆ. ಆಗ ಸೊನಾಲಿಗೆ ಮಿಥುನ್ ಅವರ ಮೇಲೆ ಆಸೆ ಬೆಳೆಯುತ್ತಾ ಹೋಗುತ್ತದೆ. ಅಲ್ಲದೆ ತನ್ನ ಮಗಳು ನನಗೆ ಬೇಕು ಎನ್ನುವ ಹಠ ಹೆಚ್ಚಾಗುತ್ತದೆ. ಮಗಳ ಮೇಲಿನ ಪ್ರೀತಿ, ಗಂಡನ ಮೇಲಿನ ಆಸೆ ಹೆಚ್ಚಾಗುತ್ತಿದ್ದ ಹಾಗೆ ಮಿಥುನ್ ಅವರ ಬಳಿ ಹೋಗಿ, ನಿನಗೆ ಹೇಗಿದ್ದರೂ ಹೆಂಡತಿ ಮಕ್ಕಳು ಎಲ್ಲರೂ ಇದ್ದಾರೆ, ಆದರೆ ನನಗೆ ಯಾರೂ ಇಲ್ಲ. ನಾನೊಬ್ಬಳು ಒಬ್ಬಂಟಿಯಾಗಿ ನಿಂತಿದ್ದೇನೆ. ನನ್ನ ಕುತ್ತಿಗೆಗೆ ತಾಳಿ ಕಟ್ಟಿ ನನ್ನ ಮಗಳನ್ನು ನನಗೆ ವಾಪಸ್ ಕೊಡು. ನಿಮಗೆ ಯಾರಿಗೂ ತೊಂದರೆ ಕೊಡದೆ ಎಲ್ಲೋ ಒಂದೆಡೆ ನಾನು ಬದುಕುತ್ತೇನೆ ಎಂದು ಕೇಳುತ್ತಾಳೆ. ಆದರೆ ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿಸುವ ಮಗಳನ್ನು ಸೊನಾಲಿಗೆ ಕೊಡಲು ಇಷ್ಟಪಡದ ಮಿಥುನ್ ಅವರು ಇದಕ್ಕೆ ಸತಾರಾಮ್ ಒಪ್ಪದೆ ನಿರಾಕರಿಸಿದರು. ಆಗಿನಿಂದ ಮಿಥುನ್ ಹಾಗೂ ಸ್ಪಂದನ ಅವರು ಸೊನಾಲಿಯ ಮೇಲೆ ದ್ವೇಷ ಹೆಚ್ಚುತ್ತಲೇ ಇದೆ. ತನ್ನ ಮಗಳನ್ನು ಸ್ಪಂದನ ಅವರಿಂದ ದೂರ ಮಾಡಬೇಕು ಎಂದು ಹರಸಾಹಸ ಮಾಡುತ್ತಲೇ ಇದ್ದಾಳೆ.
ಆದರೆ ಅವಳು ಪಟ್ಟ ಪ್ರಯತ್ನವೆಲ್ಲ ವಿಫಲವಾಗುತ್ತಿದೆ. ಮಿಥುನ್ ಅವರು ಸಹ ಮಗಳಿಗೆ ತಿಳಿಯದ ಹಾಗೆ ಅವಳ ಹಿಂದೆ ಬಾಡಿಗಾರ್ಡ್ಗಳನ್ನು ನೇಮಿಸಿದ್ದರು. ಇಷ್ಟು ವರ್ಷ ಸೊನಾಲಿ ಮಗಳ ಜೊತೆ ಮಾತನಾಡದ ಹಾಗೆ ಅವಳನ್ನು ಕಣ್ಣಲ್ಲಿ ಕಣ್ಣಿಟ್ಟು ಕಾಪಾಡಿಕೊಂಡು ಬಂದಿದ್ದಾರೆ. ಆದರೆ ಯಾರಿಗೂ ತಿಳಿಯದ ವಿಷಯ ಏನೆಂದರೆ ಸೊನಾಲಿಯ ಹಠ ದ್ವೇಷವಾಗಿ ಬದಲಾಗಿದೆ. ಹೇಗಾದರೂ ಮಾಡಿ ಆ ಮನೆಯಿಂದ ಆರಾಧ್ಯಳನ್ನು ದೂರ ಮಾಡಿ ಎಲ್ಲರಿಗೂ ನೋವು ಕೊಡಬೇಕು ಎಂದು ಕೆಟ್ಟ ಯೋಚನೆ ಮಾಡಿದ್ದಾಳೆ. ಆರಾಧ್ಯ ಡಿಸೈನರ್ ಎಂಬ ಒಂದು ಫ್ಯಾಷನ್ ಸಂಸ್ಥೆಯನ್ನು ಕೂಡ ಸ್ಥಾಪನೆ ಮಾಡಿದ್ದಾಳೆ. ಆ ಸಂಸ್ಥೆಗೆ ಮಗಳನ್ನು ರಾಣಿ ಮಾಡಬೇಕು ಎನ್ನುವುದು ಸೊನಾಲಿಯ ಆಲೋಚನೆ. ಇಲ್ಲಿ ಸೊನಾಲಿಯ ಹಠ ಗೆಲ್ಲುತ್ತಾ ಇಲ್ಲ ಮಲತಾಯಿ ಮಲತಾಯಿಯು ತಾಯಿಗಿಂತ ಹೆಚ್ಚು ಪ್ರೀತಿ ನೀಡಬಹುದು ಎಂಬುದನ್ನು ತೋರಿಸಿಕೊಟ್ಟ ಸ್ಪಂದನ ಅವರ ಪ್ರೀತಿ ಗೆಲ್ಲುತ್ತಾ ಕಾದು ನೋಡಬೇಕು. ಮುದ್ದು, ಜಯಂತ್ರಾವ್ ನಿನ್ನನ್ನು ಭೇಟಿ ಮಾಡಿ ಮದುವೆ ವಿಷಯ ಮಾತನಾಡಿದ್ದನ್ನು ನೀನು ನನಗೆ ಯಾಕೆ ಹೇಳಲಿಲ್ಲ? ನನ್ನಿಂದ ಯಾಕೆ ವಿಷಯ ಮುಚ್ಚಿಟ್ಟೆ? ನನ್ನ ಮೇಲೆ ನಿನಗೆ ನಂಬಿಕೆ ಇಲ್ಲವಾ ಎಂದು ರಾತ್ರಿ ಊಟಕ್ಕೆ ಕುಳಿತು ಗಂಭೀರವಾಗಿ ಕೇಳಿದರು. ಧನುಷ್ ಹೇಳಿದ ವಿಚಾರವನ್ನು ಬಹಳ ಗಂಭೀರವಾಗಿ ತೆಗೆದುಕೊಂಡು ರಾತ್ರಿ ಎಲ್ಲರೂ ಊಟಕ್ಕೆ ಕುಳಿತಿದ್ದಂತಹ ಸಮಯದಲ್ಲಿ ಹೇಳಿದರು. ತಂದೆಯ ಮಾತು ಕೇಳಿದವಳಿಗೆ ಆಗಲೇ ಮದುವೆ ವಿಷಯ ಮಾತನಾಡುತ್ತಿದ್ದಾರೆ ಎಂದು ಭಯಭೀತಳಾದಳು. ತಂದೆಯ ಮಾತಿಗೆ ಏನು ಹೇಳುವುದು ಎಂದು ತಿಳಿಯದೆ ಪಪ್ಪ ಅದು ಎಂದು ರಾಗ ಎಳೆದಳು. ರೀ, ಅದು ಮುದ್ದುಗೆ ಈಗಲೇ ಮದುವೆ ಇಷ್ಟ ಇಲ್ಲ ಎನ್ನುತ್ತಿದ್ದಾಳೆ ಎಂದು ಸ್ಪಂದನ ಅವರು ಹೇಳುತ್ತಿದ್ದಾಗ, ಸ್ಪಂದನ, ನಾನು ಮುದ್ದು ಜೊತೆ ಮಾತನಾಡುತ್ತಿದ್ದೇನೆ. ಅವಳ ಮೇಲಿನ ಅತಿಯಾದ ಪ್ರೀತಿಯಿಂದ ಅವಳು ಏನೇ ಹೇಳಿದರೂ ಒಪ್ಪಿಕೊಂಡು ಸುಮ್ಮನಾಗುತ್ತೀಯ. ಈಗ ಅವಳ ಪರ ಮಾತನಾಡದೆ ಒಂದು ನಿಮಿಷ ಸುಮ್ಮನಿರು. ಮಿಥುನ್ ಅವರ ಈ ಪರಿಯ ಗಂಭೀರತೆ ನೋಡಿ ಸ್ಪಂದನ ಅವರು ಕೂಡ ಬಾಯಿ ಮುಚ್ಚಿದರು. ನೋಡು ಮುದ್ದು, ನೀನು ಈಗಲೇ ಮದುವೆ ಬೇಡ ಎಂದು ಹೇಳಲು ಹಿಡಿದು ವರ್ಷಗಳೇ ಕಳೆದಿವೆ. ಇನ್ನು ಯಾವಾಗ ಮದುವೆಯಾಗಬೇಕು ಎಂದು ನಿರ್ಧರಿಸಿದ್ದೀಯಾ? ಯಾರನ್ನಾದರೂ ಪ್ರೀತಿಸಿದ್ದರೆ ಹೇಳು ಎಂದರೆ ಅದಕ್ಕೂ ಇಲ್ಲ ಎಂದು ಹೇಳುತ್ತೀಯ. ಧನುಷ್ ನಿನಗಿಂತ ದೊಡ್ಡವನು. ನೀನು ಮದುವೆಯಾಗದೆ ಅವನು ಕೂಡ ಮದುವೆಯಾಗುವುದಿಲ್ಲ. ಈಗಾಗಲೇ ಅವನಿಗೆ ಮದುವೆ ವಯಸ್ಸು ಮೀರುತ್ತಿದೆ. ಮೊದಲು ನಿನ್ನ ಮದುವೆಯಾದರೆ ನಂತರ ಅವನ ಮದುವೆ ಮಾಡಬಹುದು. ಜಯಂತ್ ಬಗ್ಗೆ ಕೇಳಿದ್ದೇನೆ. ಅವನು ತುಂಬ ಒಳ್ಳೆಯ ಹುಡುಗ. ಇನ್ನೊಮ್ಮೆ ಯೋಚಿಸಿ ಒಂದು ನಿರ್ಧಾರವನ್ನು ಮಾಡು ಎಂದರು. ಯಾವಾಗಲೂ ಮಗಳು ಹೇಳಿದ್ದಕ್ಕೆ ಪ್ರತಿಯಾಡದೆ ಸುಮ್ಮನಿರುತ್ತಿದ್ದವರು ಈ ಬಾರಿ ಮಾತ್ರ ಬಹಳ ಗಂಭೀರವಾಗಿ ತಂದೆಯ ಜವಾಬ್ದಾರಿಯನ್ನು ನಿಭಾಯಿಸುವ ನಿಟ್ಟಿನಲ್ಲಿ ಇರುವ ವಿಷಯವನ್ನು ನೇರವಾಗಿ ಮಾತನಾಡಿದರು. ಪಪ್ಪ, ನೀವು ನನ್ನನ್ನು ಎಷ್ಟು ಪ್ರೀತಿಸುತ್ತೀರಾ ಎಂದು ನನಗೆ ಚೆನ್ನಾಗಿ ಗೊತ್ತು. ಆದರೆ ನೀವು ನನಗೆ ಅನತಿಗೆ ನೀಡಿದಂತಹ ಸ್ವಾತಂತ್ರ್ಯವನ್ನು ಕೂಡ ನೀಡಲಿಲ್ಲ. ನಾನು ಎಲ್ಲಿಗೆ ಹೋಗಬೇಕು ಎಂದರೂ ಅಣ್ಣನನ್ನು ಜೊತೆ ಮಾಡಿ ಕಳಿಸುತ್ತಿದ್ದಿರಿ. ಇಲ್ಲದಿದ್ದರೆ ನೀವೇ ನನ್ನನ್ನು ಕರೆದುಕೊಂಡು ಹೋಗಿ ಕರೆದುಕೊಂಡು ಬರುತ್ತಿದ್ದಿರಿ. ನನ್ನನ್ನು ಯಾರ ಜೊತೆಯೂ ಮಾತನಾಡಲು ಬಿಡುತ್ತಿರಲಿಲ್ಲ. ಸ್ನೇಹಿತರ ಜೊತೆ ಕೂಡ ಒಂದು ಅಂತರ ಕಾಯ್ದುಕೋ ಎಂದು ಹೇಳುತ್ತಿದ್ದೀರಿ. ಅದು ಯಾಕೆ ಹಾಗೆ ಹೇಳುತ್ತಿದ್ರಿ ಎಂದು ನನಗೆ ಈಗಲೂ ತಿಳಿದಿಲ್ಲ. ಆದರೆ ನನ್ನ ಪಪ್ಪ ಹೇಳಿದ ಮಾತೇ ವೇದವಾಕ್ಯ ಎಂದು ನೀವು ಹೇಳಿದ ರೀತಿಯೇ ಬೆಳೆದು ಬಂದೆ. ಕುಟುಂಬದವರ ಜೊತೆ ಹೇಳಿಕೊಳ್ಳಲಾಗದ ಭಾವನೆಗಳನ್ನು ಸ್ನೇಹಿತರ ಜೊತೆ ಹೇಳಿಕೊಳ್ಳುತ್ತಾರೆ ಎಂದು ಹೇಳುತ್ತಾರೆ. ಆದರೆ ನನಗೆ ಸ್ನೇಹಿತರೇ ಇಲ್ಲ. ಕೆಲವೊಮ್ಮೆ ಎಲ್ಲವನ್ನು ನೆನೆದಾಗ ನನ್ನ ಮೇಲೆ ನನಗೆ ಕೋಪ, ಬೇಸರ ಎರಡೂ ಆಗುತ್ತಿತ್ತು. ನನ್ನ ಬೇಸರವನ್ನು ಕಳೆಯಲು, ಮನಸ್ಸಿಗೆ ನೆಮ್ಮದಿ ಹುಡುಕಿಕೊಳ್ಳಲು ನನ್ನ ಪೂರ್ತಿ ಗಮನವನ್ನೆಲ್ಲ ಓದಿನ ಮೇಲೆ ಹಾಕಿ ಓದು ಕೂಡ ಮುಗಿಸಿದೆ. ಈಗಲಾದರೂ ನನ್ನ ಕುಟುಂಬದವರ ಜೊತೆ ಫ್ರೀಯಾಗಿ ಕಾಲ ಕಳೆಯಬೇಕು ಎಂದು ಯೋಚಿಸುತ್ತಿದ್ದೇನೆ. ನೀವು ಮದುವೆಯಾಗು ಎಂದಾಗಲೆಲ್ಲ ನನ್ನ ಮನಸ್ಸು ಮದುವೆಗೆ ಒಪ್ಪದೆ ಒದ್ದಾಡುತ್ತಿದೆ. ದಯವಿಟ್ಟು ನನ್ನನ್ನು ಮದುವೆಗೆ ಬಲವಂತ ಮಾಡಬೇಡಿ ಎಂದು ಹರಿಯುತ್ತಿದ್ದ ಕಣ್ಣೀರನ್ನು ತೊಡೆದುಕೊಂಡು ಊಟ ಕೂಡ ಮಾಡದೆ ಕೋಣೆಗೆ ಓಡಿದವಳ ಕಣ್ಣೀರು ಹೆಚ್ಚಾಗಿತ್ತು. ಒಂದು ಕೈಯಲ್ಲಿ ಮೊಬೈಲ್ ಹಿಡಿದವಳು ಇನ್ನೊಂದು ಕೈಯಲ್ಲಿ ಹೊರಗೆ ಅಳು ಕೇಳಿಸಬಾರದು ಎಂದು ಬಾಯಿ ಮುಚ್ಚಿ ಅಳಲು ಶುರು ಮಾಡಿದಳು. ಮಿಥುನ್ ಅವರು ಎಂದೂ ಮಗಳ ಮುಂದೆ ಇಷ್ಟು ಜೋರಾಗಿ ಮಾತನಾಡದವರು ಮೊದಲ ಬಾರಿಗೆ ಮಾತನಾಡಿ ಅವಳ ನೋವಿಗೆ ಕಾರಣವಾದೆ ಎಂದು ಮನದಲ್ಲಿಯೇ ನೋವು ತಿನ್ನತೊಡಗಿದರು. ತಂಗಿಯ ಇಂದಿನ ನೋವಿಗೆ ಪರೋಕ್ಷವಾಗಿ ನಾನೇ ಕಾರಣವಾದೆನಾ ಎಂದು ಧನುಷ್ ಕೂಡ ನೋವಿನಿಂದ ಒದ್ದಾಡಿದನು. ಇವಾಗ ನಿಮಗೆ ಸಮಾಧಾನ ಅಲ್ವಾ? ಈಗ ನೀವು ಹೇಳಿದ ವಿಚಾರವನ್ನೇ ಹೇಳುವ ರೀತಿ ಬದಲಾಯಿಸಿ ಹೇಳಿದ್ದರೆ ಅವಳು ಕೂಡ ಅರ್ಥ ಮಾಡಿಕೊಳ್ಳುತ್ತಿದ್ದಳು. ತನ್ನ ಅಣ್ಣನ ಮದುವೆ ನನ್ನಿಂದ ತಡ ಆಗುತ್ತಿದೆ ಎಂದು ಅವಳು ಯೋಚಿಸಿ ಮದುವೆಗೆ ಒಪ್ಪಿಗೆ ನೀಡುತ್ತಿದ್ದಾಳೇನೋ. ಆದರೆ ನಿಮ್ಮ ಒರಟಾದ ಮಾತು ಕೇಳಿ ನನ್ನ ಮಗಳು ಅದೆಷ್ಟು ನೊಂದುಕೊಂಡಳು, ಊಟ ಕೂಡ ಮಾಡದೆ ಹಾಗೆ ಹೋದಳು ಎಂದು ಸ್ಪಂದನ ಅವರು ಕೂಡ ದುಃಖದಲ್ಲಿ ಹೇಳಿ ಅಲ್ಲಿಂದ ಹೋಗಿದ್ದರು. ಮಿಥುನ್, ನಿನ್ನ ಅತಿಯಾದ ಪ್ರೀತಿ ಆ ಮಗುಗೆ ಉಸಿರು ಕಟ್ಟಿಸಿದ ಹಾಗೆ ಮಾಡಿದೆ. ಈಗ ಅವಳಿಗೆ ತಾನು ಬಂಗಾರದ ಪಂಜರದಲ್ಲಿದ್ದೇನೆ ಎನಿಸಿದೆ. ಸ್ವಲ್ಪ ದಿನ ಒಂಟಿಯಾಗಿ ಎಲ್ಲರ ಜೊತೆ ಬೆರೆತು ಹಾಯಾಗಿರಲಿ ಬಿಡು, ನಂತರ ಅವಳ ಮದುವೆಗೆ ಒಪ್ಪುತ್ತಾಳೆ. ಇನ್ನೆಂದಿಗೂ ನೀನು ಆರಾಧ್ಯಳನ್ನು ಮದುವೆಗೆ ಬಲವಂತ ಮಾಡಬೇಡ ಎಂದು ಅಲ್ಲಿಯೇ ಕುಳಿತಿದ್ದ ಸುಗುಣ ಅವರು ಹೇಳಿದರು. ಅಮ್ಮ, ನಿಮ್ಮ ಯಾರಿಗೂ ನನ್ನ ಪರಿಸ್ಥಿತಿ ಯಾಕೆ ಅರ್ಥ ಆಗ್ತಿಲ್ಲ? ನಾನು ಆ ಸೊನಾಲಿಯಿಂದ ನನ್ನ ಮಗಳನ್ನು ಕಾಪಾಡಿಕೊಳ್ಳಲು ಅಷ್ಟೊಂದು ಸುರಕ್ಷತೆ ಮಾಡಿದ್ದು. ಮಗಳು ನೊಂದುಕೊಂಡು ಊಟ ಮಾಡದೆ ಎದ್ದು ಹೋದಳು ಎನ್ನುವುದಕ್ಕೆ ಇಷ್ಟೊಂದು ನೊಂದುಕೊಂಡ ಸ್ಪಂದನ ಇನ್ನೇನಾದರೂ ಮಗಳು ತನ್ನಿಂದ ದೂರವಾದರೆ ಇನ್ನು ಹೇಗೆ ಪ್ರತಿಕ್ರಿಯಿಸಬಹುದು ಎಂದು ಮನದಲ್ಲಿಯೇ ಹೇಳಿಕೊಂಡು ಮರುಕಪಟ್ಟರು.
ಪಪ್ಪ, ನೀವು ಬೇಸರವಾಗಬೇಡಿ. ಮುದ್ದುಳನ್ನು ನಾನು ಸಮಾಧಾನ ಮಾಡ್ತೀನಿ. ಮದುವೆ ವಿಷಯದಲ್ಲಿ ಇಷ್ಟೊಂದು ನೊಂದುಕೊಳ್ಳುತ್ತಾಳೆ ಎಂದು ನನಗೂ ಕೂಡ ಗೊತ್ತಿರಲಿಲ್ಲ. ಇನ್ನೆಂದೂ ಅವಳಿಗೆ ಮದುವೆ ವಿಷಯದಲ್ಲಿ ಬಲವಂತ ಮಾಡುವುದು ಬೇಡ. ನೀವು ಊಟ ಮಾಡಿ ಎಂದು ತನ್ನ ಊಟವನ್ನು ಮುಂದುವರಿಸಿದನು ಧನುಷ್. ಅಲ್ಲ, ಈ ಅಕ್ಕನಿಗೆ ಏನಾಗಿದೆ? ನಮ್ಮ ಸ್ಟೇಟಸ್ಗೆ ತಕ್ಕನಾದ ಕೋಟ್ಯಾಧೀಶ್ವರರ ಸಂಬಂಧ, ಅಂಥವರನ್ನು ಮದುವೆಯಾಗುವುದಿಲ್ಲ ಎಂದು ಹೇಳುತ್ತಾಳೆ. ನಾನಾಗಿದ್ದರೆ ಮದುವೆಗೆ ಕಣ್ಣು ಮುಚ್ಚಿ ಒಪ್ಪಿಗೆ ಕೊಡುತ್ತಿದ್ದೆ. ಬರುವ ಒಳ್ಳೆ ಒಳ್ಳೆ ಸಂಬಂಧವನ್ನು ಬೇಡ ಎಂದು ಮುಂದೊಂದು ದಿನ ಭಿಕ್ಷೆ ಬೇಡುವವರನ್ನು ಮದುವೆಯಾಗುತ್ತಾಳೆ ಇವಳು. ಸಂಬಂಧಗಳನ್ನು ಕೂಡ ದುಡ್ಡಿನಿಂದ ಅಳೆಯುವ ಅನತಿ ಮನದಲ್ಲಿಯೇ ಹೇಳಿಕೊಂಡಿದ್ದಳು. ತನ್ನ ಮೊಬೈಲನ್ನು ಹಾಗೆ ಎದೆಯ ಮೇಲೆ ಇಟ್ಟುಕೊಂಡು ಅಳುತ್ತಲೇ ಕಣ್ಣು ಮುಚ್ಚಿದವಳ ಬಳಿಗೆ ಬಂದ ಸ್ಪಂದನ ಅವರು ಅವಳ ತಲೆ ನೀವುತ್ತಾ ಮುದ್ದು ಎಂದು ಕರೆದಿದ್ದರು. ಸ್ಪಂದನ ಅವರ ಧ್ವನಿ ಹಾಗೂ ಸ್ಪರ್ಶಕ್ಕೆ ಕಣ್ಣು ಬಿಟ್ಟವಳು ಹೇಳಿ ಮಮ್ಮಿ ಎಂದು ಹೇಳುತ್ತಾ ಎದ್ದು ಕುಳಿತಳು. ಆರಾಧ್ಯ ಅಷ್ಟು ಸುಲಭವಾಗಿ ತನ್ನ ದುಃಖವನ್ನು ಯಾರ ಮುಂದೆಯೂ ತೋರುವುದಿಲ್ಲ. ಊಟ ಮಾಡದೆ ಹಾಗೆ ಬಂದೆಯಲ್ಲ ಮುದ್ದು, ನೀನು ಊಟ ಮಾಡಲಿಲ್ಲ ಎಂದರೆ ನನಗೆ ಊಟ ಸೇರುತ್ತದಾ? ಮಮ್ಮಿ, ಯಾಕೋ ಬೇಸರವಾಯಿತು, ಹಾಗೆ ಬಂದೆ ಎಂದವಳು ಸಾರಿ ಮಮ್ಮಿ, ಪಪ್ಪನ ಮುಂದೆ ನಾನು ಹಾಗೆಲ್ಲ ಮಾತನಾಡಬಾರದಿತ್ತು, ಅವರಿಗೆ ಬೇಜಾರಾಯ್ತೇನೋ ಎಂದು ಅಂಜಿಕೆಯಲ್ಲೇ ಹೇಳಿದಳು. ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸುವ ತಂದೆಯ ಮನಸ್ಸು ನೊಂದರೆ ಸಹಿಸುವುದಿಲ್ಲ ಅವಳು. ಅವರ ಪ್ರೀತಿಯ ಮಗಳು ನೀನು. ನೀನು ಏನೇ ಹೇಳಿದರೂ ಅವರು ಬೇಸರ ಮಾಡಿಕೊಳ್ಳುವುದಿಲ್ಲ. ಆದರೆ ನೀನು ಮದುವೆ ಬೇಡ ಎನ್ನುವುದಕ್ಕೆ ಇದಿಷ್ಟೇ ಕಾರಣ ಅಲ್ಲ ಎನಿಸುತ್ತದೆ ನನಗೆ. ನಿನ್ನ ಮನದಲ್ಲಿ ಏನಿದೆ ಎಂದು ನನಗೆ ಗೊತ್ತಿಲ್ಲ. ಆದರೆ ನನ್ನ ಮಗಳು ನನ್ನ ಬಳಿ ಮುಂದೊಂದು ದಿನ ಎಲ್ಲವನ್ನೂ ಹೇಳುತ್ತಾಳೆ ಎನ್ನುವ ನಂಬಿಕೆ ನನಗೆ ಎಂದು ಸ್ಪಂದನ ಅವರು ಹೇಳುತ್ತಿದ್ದ ಹಾಗೆ, ನಿಮ್ಮ ಜೊತೆ ಯಾವ ವಿಷಯವನ್ನಾದರೂ ಮುಚ್ಚಿಟ್ಟಿದ್ದೇನಾ ಮಮ್ಮಿ? ಖಂಡಿತ ಹೇಳ್ತೀನಿ ಎಂದು ತುಟಿ ಅರಳಿಸಿದಳು. ಮಗಳ ದುಃಖದಲ್ಲಿ ನಗು ನೋಡಿದ ಸ್ಪಂದನ ಅವರ ಮನಸ್ಸಿಗೆ ನಿರಾಳವಾಯಿತು. ಮುಂದುವರೆಯುವುದು. ಆರಾಧ್ಯ ನಕ್ಷತ್ರ ಎಂಬ ಹೆಸರಿನಲ್ಲಿ ರಿಷಿಯನ್ನು ಪ್ರೀತಿಸುತ್ತಿದ್ದಾಳಾ ಎಂದು ಮುಂದಿನ ಸಂಚಿಕೆಯಲ್ಲಿ ತಿಳಿದು.